ಅಶೋಕ್ ಗೌಡ್ರು ಬ್ರೇಕ್ ಟೈಮಲ್ಲಿ ಒಂದು ವಿಷಯ ಹೇಳ್ತಾ ಇದ್ರು. ಸರಿ, ರಾಜ್ಯಪಾಲರು ಸತ್ಯಾಸತ್ಯತೆ ಇಲ್ಲದೇ ಇದ್ದರೆ, ಇಲ್ಲಿ ಸತ್ಯ ಇಲ್ಲಪ್ಪ, ಸುಳ್ಳಿಂದ ಕೂಡಿದೆ ಅಂತ ಹೇಳಿ ಆದರೂ ನಿರಾಕರಿಸಬೇಕು. ಅಥವಾ ನಾಳೆ ಭಾಷಣ ಮಾಡ್ತೀನಿ ಅಂತ ಬಂದಾಗ ಅವ್ರ ಬಳಿ ಇಂಥ ವಿಚಾರ ಬಂದಾಗ ನನಗೆ ಈ ಭಾಷಣಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಷನ್ ಬೇಕು, ಒಂದು ಮಸೂದೆ ನೀವು ಕಳಿಸ್ಕೊಡ್ತೀರಾ ಸ್ವಾಮಿ, ಮನೆ ಒಳ ಮೀಸಲಾತಿ ಮಸೂದೆ ಕಳಿಸ್ಕೊಟ್ರಿ ನೀವು, ರೀಸನ್ ಕೊಡ್ರಿ, ನನಗೆ ಯಾಕೆ ಕನ್ವಿನ್ಸ್ ಆಗ್ತೀರಾ ಅಂತ ವಾಪಸ್ ಕಳಿಸಿದ್ರು ಆ ಮಸೂದೆಯನ್ನು. ಅದೇ ರೀತಿಯಲ್ಲಿ ಭಾಷಣಕ್ಕೂ ಕಳಿಸಬಹುದಾಗಿತ್ತೇನೋ. ಇಲ್ಲಿ ಬಂದಾಗ ಪೊಲಿಟಿಕಲ್ ಮೈಲೇಜಿನ ಭಾಷಣಗಳು ಅಥವಾ ಚರ್ಚೆಗಳಾಗ್ತವೆ ಹೊರತು ಇದನ್ನು ಕೋರ್ಟ್ವರೆಗೂ ಹೋಗಿ ಚಾಲೆಂಜ್ ಮಾಡ್ತಕ್ಕಂಥ ಕೆಲಸಗಳು ನಡೆದಿದೆಯಾ? ಗ್ರೇ ಏರಿಯಾ ಅಂದರೆ ಇದೇನಾ ಇಲ್ಲಿ ಅಂತ ನಂದನ್ ಅವರೇ
ನೋಡಿ, ಇವಾಗ ಅಶೋಕ್ ಅವರು ಒಂದು ಪ್ರಶ್ನೆ ಎತ್ತಿದ್ರು, ನಾವು ಕೇಂದ್ರ ಸರ್ಕಾರನ ಅಟ್ಯಾಕ್ ಮಾಡ್ತಾ ಇದೀವಿ,
ವಿಮರ್ಶೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡ್ತಾ ಇದ್ದಾರೆ,
ಟೀಕೆ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ರು.
ಹ್ಞೂ ಹ್ಞೂ
Page number two, serial number two ಏನು ಹೇಳ್ತಾ ಇದೀವಿ ಅಂದರೆ, ಒಂದು ಲಕ್ಷದ ಇಪ್ಪತ್ತ ಒಂದು ಲಕ್ಷ ಒಂದು ಕಾಲು ಲಕ್ಷ ಕೋಟಿ ರುಗಳಷ್ಟು ಬೃಹತ್ ಪ್ರಮಾಣದ ಸಂಪನ್ಮೂಲ ರಾಜ್ಯಕ್ಕೆ ಸಿಗದೆ ವಂಚನೆಯಾಗಿದೆ ಎಂಬುದು ಹದಿನಾರನೇ ಹಣಕಾಸು ಆಯೋಗದ ಮನವರಿಕೆ ಮಾಡಲಾಗಿದೆ.
ಹ್ಞೂ ಒಂದು ಕಾಲು ಲಕ್ಷ ಕೋಟಿ ಹ್ಞೂ ಹ್ಞೂ
ಯಾರು ಹದಿನಾರನೇ ಇದು ಕೇಂದ್ರ?
ಕೇಂದ್ರ ಹಣಕಾಸು ಆಯೋಗ.
ನಾವು ನಾವೇನಾರು ಹೇಳ್ತಾ ಇದೀವಾ ರಮಾಕಾಂತ್ ಅವರೇ?
ಹ್ಞೂ ಹ್ಞೂ
ನಾವ್ ಹೇಳ್ತಾ ಇದೀವಾ? ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, Siddaramaiah, ಡಿ ಕೆ ಶಿವಕುಮಾರ್ ಏನಾರು ಹೇಳ್ತಾ ಇದೀವಾ?
ಓಕೆ ಹ್ಞೂ
ಇಲ್ಲ. ಹೇಳ್ತಿರೋದು ಯಾವ್ದಿದು? ಕೇಂದ್ರ ಸರ್ಕಾರ.
ಹ್ಞೂ
ಸೆಕೆಂಡು, ಮನವರಿಕೆ ಮಾಡಲಾಗಿದೆ.
ಹ್ಞೂ ಹ್ಞೂ ನಿಮಗೆ ಬರ್ ಅಶೋಕ್ ಗೌಡ್ರೆ, ನಿಮಗೆ ಬಂದ್ಬಿಡ್ತೀನಿ, ನಿಮಗೆ ಬರ್ತೀನಿ ರೀ,
ಒಂದು ನಿಮಿಷ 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 ದಯವಿಟ್ಟು
ಪಾಯಿಂಟ್ ತುಂಬಾ ಚೆನ್ನಾಗಿದೆ, ಜನಕ್ಕೆ
ಬರ್ತೀನಿ
please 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 please
clarity ಬಂದ್ಬಿಡುತ್ತೆ,
ಈ ಒಂದು ನಿಮಿಷ, ನಿಮಗೆ
please please please
ಜನಕ್ಕೆ ಕ್ಲಾರಿಟಿ ಬಂದ್ಬಿಡುತ್ತೆ.
ನಿಮ್ಮದೇ ನೆಕ್ಸ್ಟ್ ರೌಂಡ್ ನಿಮ್ಮದೇನೆ, ಇವರಾದ್ಮೇಲೆ ನೀವೇನೆ.
please please listen please.
ಅದೆಲ್ಲ ಜನಕ್ಕೆ Clarity ಬಂದ್ಬಿಡುತ್ತೆ, ಇಲ್ಲೇ ಕ್ಲಾರಿಟಿ ಬಂದ್ಬಿಡುತ್ತೆ.
ಬರಲ್ಲ, ನೆಕ್ಸ್ಟ್ ಹೇಳಿ.
ಹಾಂ ಹ್ಞೂ
ಮುಂದಿನ ದಿನಗಳಲ್ಲಿ ಈ ಅನ್ಯಾಯವನ್ನು ಸರಿಹೋಗಬಹುದೆಂದು ಸರ್ಕಾರದ ಖಚಿತ ನಂಬಿಕೆಯಾಗಿದೆ.
ಹ್ಞೂ
We have still aspiration, hopes on the central government.
ಹ್ಞೂ
ಇದರಲ್ಲಿ ಎಲ್ಲಿ ಅಟ್ಯಾಕ್ ಮಾಡ್ತೀವಿ ರಮಾಕಾಂತ್ ಅವರೇ? ನಾವು ಅಟ್ಯಾಕ್ ಮಾಡ್ತಾ ಇದೀವ, ಕ್ರಿಟಿಕ್ ಮಾಡ್ತಾ ಇದೀವಿ ನಾವು?
ಹ್ಞೂ ಹ್ಞೂ ಮುಂದೆ ಸರಿ ಒಂದು ಆಶಾವಾದ ಇದೆ ನಮಗೆ, ಸರಿ ಮಾಡ್ಕೋತಾರೆ ಅಂತ.
ಈ ಪದದಲ್ಲಿ ಆಶಾವಾದ ಅಂತ ಏನ ಇದೆಯಾ ಇದರಲ್ಲಿ ನಮಗೆ?
ಹ್ಞೂ ನಿಮ್ಮ ವಾದ ಇದು.
ಇಲ್ಲೇ ಮುಗ್ಸೋಣ, ಇಲ್ಲೇ.
ಹಾಂ
ಅಲ್ಲ, ಒಂದು ನಿಮಿಷ ನಿಮಿಷ ನೆಕ್ಸ್ಟ್ ನೆಕ್ಸ್ಟ್ ಒಂದು ನಿಮಿಷ.
ಇಲ್ಲ ಇಲ್ಲ, ಒಂದ್ ನಿಮಿಷ, ನಾನು ಇದೊಂದು ಪಾಯಿಂಟ್ ಮುಗಿಸ್ಬಿಡ್ತೀನಿ,
ಇವಾಗ ಇನ್ನೊಂದು ಹೇಳಿದ್ರು,
ಓಕೆ. ಹಾಂ
ಚೆನ್ನಾಗಿದೆ.
ಇಲ್ಲ ಇಲ್ಲ ಇನ್ನೊಂದು ಇಲ್ಲ ಇಲ್ಲ ಒಂದು ನಿಮಿಷ, ನಾವು ಇದೆ ನೀವು ಕೇಳಬೇಕು, ನೀವು ಕೇಳಬೇಕು. ನೆಕ್ಸ್ಟ್ ಹೇಳಿದ್ರು ಅಲ್ಲ, ಕೇಳ ಅಲ್ಲ, ನೆಕ್ಸ್ಟ್ ಒಟ್ಟಿಗೆ ಆನ್ಸರ್
ಕೇಳೋದಲ್ಲ, ಕೇಳ್ತಾ ಇದ್ದೀನಿ ನಾನು. ನೀವು ಖಂಡಿತವಾಗ್ಲೂ ಅದಕ್ಕೆ ಉತ್ತರ
ಅಶೋಕ್
ಮಾಡೋರಂತೆ.
ಇದೆ.
ಗೌಡ್ರೆ, ನೀವು ಹೇಳ್ದಾಗ ನಾವು ಕೇಳಿದ್ದೀವಿ ಅಶೋಕ್ ಗೌಡ್ರೆ.
ಅಲ್ಲ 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 ನೆಕ್ಸ್ಟ್
ಆಯ್ತು, ಮಾತಾಡ್ಲಿ,
ಆಯ್ತು ಆಯ್ತು, ಓಕೆ ಓಕೆ
ಅಲ್ಲ ಇಲ್ಲ
ನನ್ಗೇನಿಲ್ಲ,
ಓಕೆ.
ಅಲ್ಲ ನೆಕ್ಸ್ಟ್ ನೀವು ಮಾತಾಡಿಲ್ಲ.
ಅಲ್ಲಲ್ಲೇ ಮುಗಿಸ್ಬಿಡೋಣ ಅಂತ ಅಷ್ಟೇ, ಚೆನ್ನಾಗಿ ಬರುತ್ತೆ.
ಇವಾಗ ನೆಕ್ಸ್ಟ್ ಹೇಳಿದ್ರು ಅವರು, ನೆಕ್ಸ್ಟ್ ಹೇಳಿದ್ರು ಇವರು ಖರ್ಚು ಮಾಡಬೇಕು ಆಮೇಲೆ ಕೇಳಬೇಕು ಅಂತ.
ಹ್ಞೂ ಹ್ಞೂ
ಏನು ಕೇಂದ್ರದ ಪುರಸ್ಕೃತ ಯೋಜನೆಗಳಿಗೆ ಖರ್ಚು ಮಾಡಬೇಕು ಆಮೇಲೆ ಕೇಳಬೇಕು ಅಂತ ಹೇಳ್ತೀನಿ.
ಫಸ್ಟ್ ಇವ್ರು ಹಾಕ್ತಾರೆ ದುಡ್ಡು. ಓಕೆ.
ಜಲ್ ಜೀವನ್ ಮಿಷನ್ ಹೇಳ್ತೀನಿ ರಮಾಕಾಂತ್ ಅವರೇ. ಗ್ರಾಮೀಣ ಜನತೆಗೆ ಶುದ್ಧ ಕುಡಿಯೋ ನೀರಿನ ಜಲ್ ಜೀವನ್ ಮಿಷನ್ ಯೋಜನೆ ಕೇಂದ್ರ ಸರ್ಕಾರದ್ದು ಎಲ್ಲರಿಗೂ ಗೊತ್ತು.
ಹ್ಞೂ
ನೂರ ಮೂವತ್ತೇಳು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಗೆ ಪೈಕಿ ಎಂಟು ಯೋಜನೆಗಳು ಪೂರ್ಣಗೊಳಿಸಲಾಗಿದೆ. ಯಾರು? ನಾವು ನಾವು ಮಾಡಿದ್ದೀವಿ.
ಹ್ಞೂ
ಈ ಯೋಜನೆಗೆ ರಾಜ್ಯ ಸರ್ಕಾರ ಆಯವ್ಯಯದಲ್ಲಿ ಆರು ಸಾವಿರದ ಐವತ್ತು ಕೋಟಿ ಅನುದಾನ ಒದಗಿಸಿದೆ.
ಆಯಿತು. ಹ್ಞೂ
ಕೇಂದ್ರ ಸರ್ಕಾರ ಸುಮಾರು ಹದಿಮೂರು ಸಾವಿರ ಕೋಟಿ ಬಿಡುಗಡೆಯಾಗಲು ಬಾಕಿ ಇದೆ.
ಹ್ಞೂ ಹ್ಞೂ
ಇನ್ನೊಂದು ಹೇಳ್ಬಿಡ್ತೀನಿ ರಮಾಕಾಂತ್ ಅವರೇ, ಹೋದ ವರ್ಷದ ಇದೇ ಒಂದು ಫೈನಾನ್ಷಿಯಲ್ ಬಡ್ಜೆಟ್ ಅಲ್ಲಿ ಗವರ್ನರ್ ಸ್ಪೀಚಲ್ಲಿ ಸಿ ಎಂ ಕೋಟ್ ಮಾಡಿರೋದು ಹೇಳ್ಬಿಡ್ತೀನಿ ನೋಡಿ.
ಓಕೆ. ಹ್ಞೂ
ಇದೇ ಜಲ್ ಜೀವನ್ ಮಿಷನ್ ಬಗ್ಗೆ ಸೆಂಟರ್ ಶೇರ್ ಇಪ್ಪತ್ತಾರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ಅಲಾಟೆಡ್.
ಹ್ಞೂ ಹ್ಞೂ
ಇದು ಸಿ ಎಂ Siddaramaiah ಟ್ವಿಟ್ಟರಲ್ಲೇ ಇದೆ, ನೀವು ಚೆಕ್ ಮಾಡ್ಕೊಡಿ. ಇದು ಆನ್ಸರ್ ಮಾಡಿರೋದು ಹೌಸಲ್ಲಿ.
ಆಯಿತು. ಹಾಂ ಓಕೆ. ಹಾಂ
Only eleven thousand seven sixty crore release, ನಲವತ್ತೈದು ಪರ್ಸೆಂಟು.
ಹ್ಞೂ ಹ್ಞೂ ಹ್ಞೂ
ಸ್ಟೇಟ್ ಶೇರ್ ಇಪ್ಪತ್ತ್ಮೂರು ಸಾವಿರದ ನೂರ ನಲವ ನೂರ ನಲವತ್ತೆರಡು ಕೋಟಿ ಅಲಾಟೆಡ್ಡು, ರಿಲೀಸ್ ಮಾಡಿರೋದಷ್ಟು ಇಪ್ಪತ್ತು ಸಾವಿರದ ನಾನ್ನೂರ ನಲವತ್ತೆರಡು ಕೋಟಿ.
ಓಕೆ ಹ್ಞೂ
ಎಷ್ಟು ರಿಲೀಸ್ ಮಾಡಿದೀವಿ ನಾವು? ಎಂಬತ್ತೆಂಟು ಪರ್ಸೆಂಟ್ ರಿಲೀಸ್ ನಾವು ಮಾಡಿದ್ದೀವಿ ನಮ್ಮ ರಾಜ್ಯ ಸರ್ಕಾರದಿಂದ, ನಮ್ಮ ಜನರ ದುಡ್ಡಿಂದ.
ಹ್ಞೂ ಹ್ಞೂ ಹ್ಞೂ
ಅವ್ರು ರಿಲೀಸ್ ಮಾಡಿರೋದಷ್ಟು ನಲವತ್ತೈದು ಪರ್ಸೆಂಟು.
ಹ್ಞೂ
ಈ ಸತ್ಯಗಳನ್ನು ನಾವು ಈ ಬುಕ್ಕಿನಲ್ಲಿ ಹೇಳ್ತಾ ಇದ್ದೀವಿ.
ಹ್ಞೂ ಅಶೋಕ್ ಅಶೋಕ್ ಗೌಡ್ರ ಅಶೋಕ್ ಗೌಡ್ರೆ
ಈ ಇದರಲ್ಲೆಲ್ಲ ಸುಳ್ಳಿದೆಯಾ ರಮಾಕಾಂತ್ ಅವರೇ? ಆ ಈ ಬುಕ್ನಲ್ಲಿ
ನೋಡಿ, ತುಂಬ ಈಗ
ಅಶ್ ಅಶೋಕ್ ಒಂದು ನಿಮಿಷ ಅಶೋಕ್
ಸುಳ್ಳಿದೆಯಾ?
ಫಸ್ಟ್ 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 ಈಗ ಪಾಯಿಂಟ್ ನಂಬರ್ ಟೂನಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಅಲ್ಲ, ಅದು actually finance commission.
ಗೌಡ್ರ ಟೈಮ್ ಇದು. ಹಾಂ ಹ್ಞೂ ಹ್ಞೂ ಹೌದು ಹಾಂ ಹ್ಞೂ
Finance commission ಏನಿದೆ, what does it consist of? ಕೇಂದ್ರ ಸರ್ಕಾರನ ಅಪಾಯಿಂಟೆಡ್ ಅಷ್ಟೇ, ಅದು ಒಬ್ಬ ಚೇರ್ಮನ್ ಅಪಾಯಿಂಟ್ ಆಗ್ತಾರೆ.
ಹ್ಞೂ
ನೀವು ಫೈನಾನ್ಸ್ ಕಮಿಷನ್ ಅಲ್ಲಿ ಎಲ್ಲ ರಾಜ್ಯಗಳಿಂದ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಅರ್ಥ ನೀವು ಕೇಂದ್ರ ಸರ್ಕಾರ ಟೀಕೆ ಮಾಡಬೇಕು ಅಂತ ಮಾಡ್ತಾ ಇದ್ದೀರಾ. ಆಯ್ತು, ನಿಮಗೆ ನಷ್ಟ ಆಗಿದೆ ಅಂತ ಇಟ್ಕೊಳ್ಳೋಣ.
ಈಗ ಅಶೋಕ್ ಗೌಡ್ರೆ ನಾನು ಓದ್ಬಿಡ್ತೀನಿ.
ಒಂದ್ ನಿಮಿಷ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಓದಿ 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 ಈಗ ನೀವು ಓದಿ ಅಲ್ಲಿ ಏನೇ ಹೇಳ್ತಾರೆ ಹ್ಮ್
ಅಶೋಕ್ ಗೌಡ್ರೆ ಕೇ ನೀವು ಕೇಳಿಸ್ಕೋಬೇಕು. ಅಲ್ಲ ಅಲ್ಲಲ್ಲ ಅಲ್ಲಿರೋದು ಓದ್ಬಿಡ್ತೀನಿ. ಯಾರು ನೋಡಿ ಅಲ್ಲಿ ಏನು ಹೇಳ್ತಿದ್ದಾರೆ ಇಲ್ಲಿ ನೋಡಿ, ಒಂದು ನಿಮಿಷ ಕೇಳಿಸ್ಕೊಬಿಡಿ. ಹದಿನೈದನೇ ಹಣಕಾಸು ಆಯೋಗದ ಅವಧಿಯಲ್ಲಿ ಸುಮಾರು ಒಂದು ಕಾಲು ಲಕ್ಷ ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಸಂಪನ್ಮೂಲಗಳು ರಾಜ್ಯಕ್ಕೆ ಸಿಗದೆ ವಂಚನೆಯಾಗಿದೆ ಎಂಬುದನ್ನು ಹದಿನಾರನೇ ಹಣಕಾಸು ಆಯೋಗಕ್ಕೆ ಮನವರಿಕೆ ಮಾಡಿಕೊಡಲಾಗಿದೆ. ಸರ್ಕಾರಕ್ಕೆ ಅಂತ ಹೇಳಲಿಲ್ಲ, ಹಣಕಾಸು ಆಯೋಗದಿಂದ ನಮ್ಗೆ ಈ ಥರ ಆಗಿದೆ ಅಂತ ಅಲ್ಲೇ ಆಯೋಗ ಅಂತ ಹೇಳಿದ್ಮೇಲೆ ನೀವ್ಯಾಕೆ ಸರ್ಕಾರಕ್ಕೆ ಡೈವರ್ಟ್ ಮಾಡ್ತಾ ಇದ್ದೀರಿ?
ನೋಡಿ ನೋಡಿ ಒಂದು ನಿಮಿಷ, simple, very simple. Finance commission ಏನಿದೆ, finance commission consist of everybody, ಆಯಿತಾ?
ಹ್ಞೂ ಆಯಿತು.
ಅದರಲ್ಲಿ ಈಗಾಗಲೇ ಇದಕ್ಕೆ ಉತ್ತರನೂ ಸಹ ಅನೇಕ ಬಾರಿ ಕೊಟ್ಟಿದ್ದೇವೆ, ಆಯಿತಾ? ಅದರಲ್ಲಿ ನೀವು ಮಾಡಲೇಬೇಕು ಕ್ರಿಟಿಸೈಸ್. ಈಗ ಈಗ ಪಾಯಿಂಟ್ ನಂಬರ್ ತ್ರೀಯಿಂದ ಇಟ್ಕೊಂಡು ಪಾಯಿಂಟ್ ನಂಬರ್ ಲೆವೆನ್ವರೆಗೂ ಓದ್ಕೊಳ್ಳಿ.
ಹ್ಞೂ
ಈಗ ಒಂದೇ ಒಂದು ಸಪ್ರೇಟಾಗಿ ಓದೋಣ.
ಹ್ಞೂ
ನೆ ಪಾಯಿಂಟ್ ನಂಬರ್ ಸೆವೆನ್ ಓದಿ. ನರೇಗಾ ಯೋಜನೆಯಿಂದಾಗಿ ಗೂಳೆ ಹೋಗುವ ಸಮಸ್ಯೆ ಕಡಿಮೆಯಾಗಿದ್ದು, ಅದರಿಂದಾಗಿ ಹೊಸ ಕಾಯ್ದೆಯಲ್ಲಿ ನಿರ್ಧಾರಗಳನ್ನು ಕೇಂದ್ರದಿಂದ ಹೊರ ಹೇರಲಾಗುತ್ತಿದೆ.
ಹೇರಲಾಗುತ್ತಿದೆ.
ದೆಹಲಿಯಲ್ಲಿ ಹೇರಲಾಗುತ್ತಿದೆಯಾ ಅದು?
ಹ್ಞೂ ಹೇರಲಾಗುತ್ತಿದೆ ಅದು.
ಹೇರಲಾಗುತ್ತಿದೆಯಾ ಅದು?
ಹೌದು, ಕೇಂದ್ರದಿಂದ ಹೇರಲಾಗುತ್ತಿದೆ.
ಓಕೆ. ಅಂದರೆ ಅಲ್ಲಲ್ಲ, ನಾನು ಹೇಳ್ತಿರೋದು ನಿಜವಲ್ಲ, ಈ ಅಲ್ಲಲ್ಲ, ಪದ ಕರೆಕ್ಟ್ ಇದೆ ರಮಾಕಾಂತ್, ಪದ ಕರೆಕ್ಟ್ ಇದೆ.
ಹೊಸ ಕಾಯ್ದೆಯಲ್ಲಿ ನಿರ್ಧಾರಗಳನ್ನು ಕೇಂದ್ರದಿಂದ ಹೇರಲಾಗುತ್ತಿದೆ. ಹ್ಮ್
ಆದರೆ ನಿಜವಾಗ್ಲೂ ಸಹ V B Ramji V B Ramji ಇಂಪೋಸಿಂಗ್ ಇದೆಯಾ ಅದು?
Imposing ಅಂತ. ಹ್ಮ್ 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 ಹ್ಮ್
ಒಂದು ನಿಮಿಷ. ದೆಹಲಿಯಲ್ಲಿ ಅಧಿಕಾರಿಗಳು ಪರಿಷತ್ನಿಂದ ರಚಿಸಲಾಗಿದ್ದು, ಈ ಅಧಿಕಾರದಲ್ಲಿ ಪರಿಷತ್ ಯಾವ ಪಂಚಾಯತಿಗಳಲ್ಲಿ ಯಾವ ಯೋಜನೆಗಳನ್ನು ಜಾರಿಗೆ ತರಬೇಕೆಂದು ನಿರ್ಣಯಿಸುತ್ತದೆ. ಉದ್ಯೋಗ ಅರಸಿ ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಗೂಳೆ ಹೋಗುವ ಅಥವಾ ವಲಸೆ ಹೋಗುವ ವ್ಯವಸ್ಥೆ ಪುನರ್ಸ್ಥಾಪಿಸುವ ವಿ ಬಿ ಜಿ ರಾಮ್ಜಿ ಯೋಜನೆಯನ್ನು ನನ್ನ ಸರ್ಕಾರ ಅತ್ಯಂತ ಪ್ರಬಲವಾಗಿ ವಿರೋಧಿಸುತ್ತದೆ.
ಹ್ಮ್ ಈಗ ಅಶೋಕ್ ಗೌಡ್ರೆ, ನೀವು ಓದಿದ್ದು ನಿಮ್ಮ ಪ್ರಶ್ನೆ ಕೇಳ್ಬಿಡಿ ಅಶೋಕ್ ಗೌಡ್ರೆ.
ಆಯ್ತಾ? ಅಂದ್ರೆ ಒಂದು ನಿಮಿಷ, ಈಗ ಗೂಳೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಟರ್ಪ್ರಿಟೇಷನ್ ಆಫ್ ಇಂಟರ್ಪ್ರಿಟೇಷನ್ ಆಫ್
ಈಗ ಏನಾಗುತ್ತೆ ಗೊತ್ತಾ, ಇಲ್ಲಿ ಕೇಳಿಸ್ಕೊಂಬಿಡಿ, ಇಲ್ಲಿ ಕೇಳಿಸ್ಕೊಂಬಿಡಿ, ಇಲ್ಲಿ ಏ ಒಂದು ನಿಮಿಷ ಅಶೋಕ್ ಗೌಡ್ರೆ ಕೇಳಿಸ್ಕೊಂಬಿಡಿ, ನಿಮಗೆ ಕೇಳ್ತೀನಿ. ನಲವತ್ತಾರು ಪುಟಗಳಿದೆ ಇದು ಅಶೋಕ್ ಗೌಡ್ರೆ. ಈಗ ರಾಜ್ಯಪಾಲರಿಗೆ ಈ ಭಾಷಣಕ್ಕೆ ಸಂಬಂಧಪಟ್ಟಂತೆ ತಕರಾರಿದ್ದಿದ್ರೆ, ನೋಡಪ್ಪ ನನಗೆ ಇಂತಿಂಥ ಪಾಯಿಂಟ್ಗಳಿಗೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಬೇಕು. ಒಂದು ನಿಮಿಷ ನೀವು ಕೇಳಿಸ್ಕೊಳ್ಳಲ್ಲ, ನೀವು ಕ್ಲಾರಿಟಿ ಬೇಕು.
ಅದನ್ನ ನಿನ್ನೆ ರಾತ್ರಿ
ನೋಡಪ್ಪ ಅಂಕಿಅಂಶಗಳನ್ನ ನಂಬಕ್ಕಾಗ್ತಿಲ್ಲ, ನನ್ನ ಬಳಿ ಇರ್ತಕ್ಕಂಥ ಅಂಕಿಅಂಶ ಇದು ಅಂತ ಒಂದು ಚರ್ಚೆಗಾದರೂ ಅವಕಾಶ ಆಗಬೇಕಾಗಿತ್ತು.
ಹಾ
ಏನೂ ಮಾತನಾಡದೆ, ಇದು ಸರಿ ಅಂತನೂ ಹೇಳಿದೆ, ತಪ್ಪು ಅಂತನೂ ಹೇಳಿದೆ, ಒಂದು ನಿಮಿಷದಲ್ಲಿ ಎಲ್ಲ ಸಾಲು ಒಂದಷ್ಟು ಸಾಲು ಓದ್ಬಿಟ್ಟು ಹೋಗ್ಬಿಟ್ರೆ ಅದನ್ನ ಏನಂತ ಕನ್ಸಿಡರ್ ಮಾಡಬೇಕು?
ತುಂಬಾ ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ ರಮಾಕಾಂತ್,
ನಿಮ್ಗೆ ಕ್ಲಾರಿಟಿ ಬೇಕಿದ್ರೆ ತಗೊಳ್ಳಿ ನೀವು ಕ್ಲಾರಿಟಿ. ಬಿಲ್ ವಾಪಸ್ ಕೊಟ್ಟಾಗ ಹೇಳ್ತೀರಲ್ಲ ಸ್ವಾಮಿ, ನಾನು ಯಾಕೆ ಬಿಲ್ ವಾಪಸ್ ಮಾಡ್ತಾ ಇದ್ದೀನಿ ಅಂತ.
ತುಂಬಾ ಒಳ್ಳೆ ಪ್ರಶ್ನೆ ರಮಾಕಾಂತ್.
ಹಾಂ
ಹಾಗಾದ್ರೆ ಈ ಭಾಷಣನ ಕಳಿಸ್ಬೇಕಾಗಿದ್ದು ಯಾವತ್ತು?
ಹ್ಞೂ
ಯಾವತ್ತು ಕಳಿಸ್ಬೇಕು ಈ ಭಾಷಣನ ಈ ಗವರ್ನರ್ಗೆ? ಈಗ ನಿಮ್ಮ ಹತ್ರ ನಾನು ಒಂದು ಮಾತಾಡ್ತೀನಿ, ಆಯ್ತಾ? ನಾನು ತುಂಬ ಎಡಿಟರ್ಗಳ ಹತ್ರ ಮಾತಾಡ್ತೀನಿ, ನಾನು ಹೇಳ್ತೀನಿ ಇದೊಂದು ಒಂದು ಪಾಯಿಂಟ್ ಇದೆ, ಇದು ವಿಶ್ ವಿಶ್ಲ ಅಂದರೆ ಸಿ ಜನ್ ನಾನು ಬಿ ಜೆ ಪಿ ವಕ್ತಾರ ಅಂತನೂ ಅಲ್ಲ, ನಾನು ಒಂದು ವಿಶ್ಲೇಷಣಾತ್ಮಕವಾಗಿ ಒಂದು ಯಾರೋ ಒಂದು ಎಡಿಟರ್ಗೆ ಫೋನ್ ಮಾಡಿ ನೋಡಿ ಇದನ್ನ ವಿಶ್ಲೇಷಣೆ ಮಾಡಿ ಅಂತ ಹೇಳ್ತೀನಿ. ನೀವೇನು ಮಾಡ್ತೀರಾ ಅಂದ್ರೆ ಎಲ್ಲ ವಿಷ ಎಡಿಟರ್ಸು ತುರಂತ ಯಾವುದು ತಗೊಳ್ಳಲ್ಲ, ಒಂದೇ ಪಾಯಿಂಟ್ ಇದ್ರೆ ತಗೊಂತೀರಾ, ಮಲ್ಟಿಪಲ್ ಪಾಯಿಂಟ್ಸ್ ಏನು ಮಾಡ್ತೀರಾ ಅಂದ್ರೆ ಸರ್ ನನಗೆ ಎರಡು ದಿವಸ ಟೈಮ್ ಕೊಡಿ ಅಂತ ಹೇಳ್ತೀನಿ. ತುಂಬಾ ಸತಿ ಮಾಡಿದ್ದಾರೆ, ಆಯ್ತಾ? ಇದು ನನ್ನ ಎಕ್ಸ್ಪೀರಿಯನ್ಸು. ಸರ್ಕಾರ ನೂರ ಇಪ್ಪತ್ತೆರಡು ಪಾಯಿಂಟ್ ನಲವತ್ತಾರು ಪುಟ ಕಳಿಸಿದಾಗ ಯಾವಾಗ ಕಳಿಸ್ಬೇಕು? ನಿನ್ನೆ ರಾತ್ರಿ ಕಳಿಸಿ ಅಂದ್ರೆ ನಿನ್ನೆ ಕಳಿಸ್ಬಿಟ್ಟು ನಂಗೆ ನಾಳೆ ಬೆಳಗ್ಗೆ ಬಂದು ಭಾಷಣ ಮಾಡಿ ಅಂದ್ರೆ ಅವಾಗ ಏನ್ ಮಾಡ್ಬೇಕು governor? Article one seventy six bar one and two ಹೇಳುತ್ತೆ, ಹಾಗೂ article bar one seventy six bar ತ್ರೀನೂ ಇದೆ. ಅದರ ಅರ್ಥ ಏನು ಅಂದ್ರೆ ಅಕಸ್ಮಾತ್ ನಿಮ್ಗೆ ನಿಜವಾಗ್ಲೂ ಸರ್ಕಾರಕ್ಕೆ ಬದ್ಧತೆ ಇದ್ರೆ ಗವರ್ನರ್ ಒಂದು ವಾರ ಮುಂಚೆ ಕಳಿಸಿ, ಆಮೇಲೆ ಗವರ್ನರ್ಗೆ ನೀವು ಹೇಳಿ, ಆಯ್ತಾ?
ಫೈನ್ ಫೈನ್. ಸಂಕೇತ್ ಅವರೇ, ಸಂಕೇತ್ ಅವರೇ,
ಗವರ್ನರ್ ನೀವು ಹೇಳಿ, ಆಯ್ತಾ, ಈ ಭಾಷಣನ ನೀವು ತಿರಸ್ಕಾರ ಮಾಡ್ತೀರಾ ಪುರಸ್ಕಾರ ಮಾಡ್ತೀರಾ? ತಿರಸ್ಕಾರ ಮಾಡೋದಾದ್ರೆ ಯಾವ ಪಾಯಿಂಟ್ ನಾವು ತೆಗಿಯೋಣ, ಯಾವ ಪಾಯಿಂಟ್ ನಾವು ಪುರಸ್ಕಾರ ಮಾಡೋಣ, ಅದನ್ನ ಹೆಂಗ್ ಅಮೆಂಡ್ ಮಾಡ್ಕೊಳ್ಳೋಣ ಕೇಳಿ.
ಸಂಕೇ ಸಂಕೇತ್ ಅವರೇ, ಫೈನ್ ಸರ್. ಸಂಕೇತ್ ಅವರೇ.